ನಮಸ್ತೆ ಎಲ್ಲರಿಗೂ. ಇವತ್ತು ನನ್ನ ಗಾರ್ಡನ್ನು ಮೊದಲು ಹಳೇದು ನೋಡಿದವ್ರಿಗೆ ಗೊತ್ತಿರುತ್ತೆ. ಬಂದ ತಕ್ಷಣ ಫಸ್ಟ್ ಗಾರ್ಡನ್ ಕಾಣಿಸ್ತಾ ಇತ್ತು. ಇವಾಗ ಬಂದ ತಕ್ಷಣ ಬರೀ ಸಿಮೆಂಟು ಇಟ್ಟಿಗೆ ಎಲ್ಲ ಕಾಣಿಸ್ತಾ ಇದೆ. ಇದೂ ಸ್ವಲ್ಪ ಹೂವು ಅರಳಿರೋವೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿ ಇವತ್ತು ಏನೇನು ಕೆಲಸ ಮಾಡಿದೆ ಅಂತ ಗಾರ್ಡನ್ ಅಪ್ಡೇಟ್ ಕೊಡ್ತೀನಿ ನೋಡಿ. ಇದು ಒಂಥರ ಮಿಲ್ಕ್ ವೈಟು. ಆಮೇಲೆ ಇವತ್ತು ಸ್ವಲ್ಪ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ನಾನು ಊರಿಗೆ ಹೋಗಿ ಬಂದಾದಮೇಲೆ ಕೊಟ್ಟಿದ್ದು ಎರಡನೇ ಸರಿ ಕಲಸಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಆ ಲಿಕ್ವಿಡ್ ಇದು ನೋಡಿ. ಎಷ್ಟು ಮೇಲ್ಗಡೆ ಆ ಥರ ಬೆಳ್ಳಗೆ ಕೆನೆಗಟ್ಕೊಂಡಿದ್ರೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂತಲೇ ಅರ್ಥ. ಆ ಥರ ಕಪ್ಪು ಬರಬಾರ್ದು, ವೈಟ್ ಬಂದರೆ ಮಾತ್ರ ಒಳ್ಳೆಯದು, ಫರ್ಮೆಂಟೇಷನ್ ಚೆನ್ನಾಗಾಗಿದೆ ಅಂತ. ಇವಾಗ ನಾವು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಮಾಮೂಲಿ ಯಾವಾಗಲೂ ಕೊಡ್ತೀವಲ್ಲ ಅದೇ ಥರ ಕೊಡ್ತೀನಿ. ಇದರಲ್ಲಿ ಕಿತ್ತಳೆ ಹಣ್ಣು, ಬಾಳೆಹಣ್ಣು, ಆಮೇಲೆ ನಾನು ಸ್ವಲ್ಪ ಅದೇನೋ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಆಮೇಲೆ ಸಾಸಿವೆ ಹಿಂಡಿ ಎಲ್ಲ ಹಾಕಿದ್ದೆ. ಯಾಕೆಂದರೆ ಇದನ್ನು ಇವಾಗ ಲಾಸ್ಟ್ ಕೊಡ್ತಾ ಇರೋದು, ಹೊಂಗೆ ಹಿಂಡಿ, ಸಾಸಿವೆ ಹಿಂಡಿ ಎಲ್ಲ. ಇನ್ಮೇಲೆ ಬಿಸಿಲು ಜಾಸ್ತಿ ಆದಾಗ ಅದನ್ನು ಕೊಡೋಕ್ಕೋಗಲ್ಲ. ಅದರಿಂದ ಇದು ಕೊಡ್ತಾ ಇರೋದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ ಥರ ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಥರ ಟಬ್ಬಲ್ಲಿ ಫುಲ್ಲು ಎಷ್ಟು ಕಲಸಿಟ್ಟಿರ್ತೀವೋ ಅಷ್ಟು ಮಾಡ್ಕೊಂಬಿಡ್ತೀವಿ. ನೋಡಿ, ಇದು ಜಾಸ್ತಿ ಇದೆ, ಯಾಕೆಂದರೆ ಹಳೇದು ವಸ್ತು ಎಲ್ಲ ಹಾಕಿದ್ವಲ್ಲ, ಅದಕ್ಕೆ ಇದು ಜಾಸ್ತಿ ಇದೆ. ಇದನ್ನು ನಾನು ಮಾಮೂಲಿ ಗಾರ್ಡನ್ ವೇಸ್ಟು ಹಾಕಿ ಗೊಬ್ಬರ ಮಾಡೋಕೆ ಇಟ್ಟಿದ್ದೀನಲ್ಲ, ಅದಕ್ಕೆ ಹಾಕ್ತೀನಿ. ಇವಾಗ ಅದಕ್ಕೆ ಸ್ವಲ್ಪ 20 ಲೀಟ್ರಿಗೆ ನಾನು 1 ಲೀಟ್ರ್ ಹಾಕ್ಕೊಂಡು ಗಿಡಗಳಿಗೆಲ್ಲ ಸಾಯಂಕಾಲದೊತ್ತು, ಭಾನುವಾರ ಸಾಯಂಕಾಲದೊತ್ತು ಕೊಡ್ತೀವಿ. ಯಾಕೆಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿದೆ ಇವಾಗ. ಸಾಯಂಕಾಲದೊತ್ತು ಕೊಟ್ಟರೆ ಬೆಳಗ್ಗೆವರೆಗೂ ತೇವಾಂಶ ಇರುತ್ತೆ, ಗಿಡಗಳಿಗೆ ತಲುಪುತ್ತೆ ಅಂತ. ನೋಡಿ, ಹ್ಯಾಂಗಿಂಗ್ ಪಾಟ್ಗಳೂ ಸ್ವಲ್ಪ ಇದು ಮಾಡ್ಕೋಬೇಕು. ಆಮೇಲೆ ಮಲ್ಲಿಗೆ ಗಿಡಗಳೆಲ್ಲ ಸ್ವಲ್ಪ ಈ ಕಡೆ ಕೆಲಸ ಇಲ್ಲ ಅಂದ್ರಲ್ವ, ಸಾಮಂತಿಗೆ ಗಿಡಗಳು ಕ್ಲೀನ್ ಮಾಡ್ಕೊಂಡಾಯಿತು. ಇನ್ನು ಅದೇನು ಗುಲಾಬಿ ಗಿಡಗಳು ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಅಲ್ಲಿರೋ ಜಾಜಿ ಹೂವು, ಮಲ್ಲಿಗೆ ಹೂವಿನವೆಲ್ಲ ತೆಗೆದು ಈ ಸೈಡ್ ಇಡಬೇಕು. ನಾನು ಅವತ್ತು ಇಟ್ಟಿದ್ದೀನಿ, ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಅಲ್ಲಿ ನಾನು ಫಸ್ಟ್ ಇಟ್ಟಿದ್ನಲ್ಲ ಅದೇ ಜಾಗನೇ ಇದು. ಆ ಥರ ಇಡ್ತಾಯಿದ್ದೀನಿ. ಇಟ್ಟುಬಿಟ್ರೆ ನಮಗೆ ಗುಲಾಬಿ ಗಿಡ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ, ಜಾಗ ಆಗುತ್ತೆ. ಇಲ್ಲಾಂದರೆ ಗುಲಾಬಿ ಗಿಡ ಮುಂದೆ ಇದ್ವಲ್ವ, ಅದರಿಂದ ನೋಡಿ ಇದು ಎರಡನೇ ಸರಿ ಹೂವು ಬಿಟ್ಟಿದೆ. ಇದು ಪವಿತಾ ಅನ್ನೋರು ತಂದುಕೊಟ್ಟಿದ್ದು. ಅದು ಈ ಸರಿ ಎರಡನೇ ಸರಿ ಹೂವು ಬಿಟ್ಟಿರೋದು. ಫಸ್ಟ್ ತಂದಮೇಲೆ ಗಿಡ ಎರಡನೇ ಸರಿ ಬಿಟ್ಟಿರೋದು. ಮಲ್ಲಿಗೆ ಹೂವಿನ ಗಿಡನೂ ನಾನು ಆ ಸೈಡ್ ಫಸ್ಟ್ ಎಲ್ಲಿದ್ವೋ ಅಲ್ಲೇ ಶಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ಟಬ್ಗಳು ಕ್ಲೀನ್ ಮಾಡೋಕ್ಕಾಗ್ತಿಲ್ಲ. ಕ್ಲೀನಿಂಗ್ ಕೆಲಸ ಮತ್ತೆ ಶುರು ಹಚ್ಕೊಂಡಿದ್ದೀನಿ. ಯಾಕೆಂದರೆ ಮೇಲೆ ಅವ್ರದ್ದು ಮಡ್ಡಿ ಎಲ್ಲ ಆಗಿ ಮೇಲಿಡೋಷ್ಟೊತ್ತಿಗೆ ನಾನು ಪಾಟ್ಗಳೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಮತ್ತೆ ನಾನು ಕೆಳಗಿಳಿಸ್ಕೊಂಡು ನೀಟಾಗಿ ಜೋಡಿಸ್ಕೊಳ್ಳೋ ತನಕ ನನಗೆ ಕ್ಲೀನಿಂಗ್ ಇರಲ್ಲ. ಅದರಿಂದ ಮಾಡ್ತಾಯಿದ್ದೀನಿ. ಯಾಕೆಂದರೆ ಊರಿಂದ ಬಂದಮೇಲೆ ಒಂದು ಸರಿ ಮಾಡಿದ್ದೆ, 2.5 ತಿಂಗಳು 3 ತಿಂಗಳಾಗಿತ್ತಲ್ವ. ಇವಾಗ ಮತ್ತೆ ಒಂದು ತಿಂಗಳೊಳಗೆ, 1.5 ತಿಂಗಳೊಳಗೆ ನಾವು ಮಾಡ್ಕೊಂಡ್ರೆ ಜಾಸ್ತಿ ಕಷ್ಟ ಅನಿಸಲ್ಲ.
ಜಾಸ್ತಿ ಕಷ್ಟನೂ ಇರೋಲ್ಲ, ಜಾಸ್ತಿ ಬೆಳೆದಿರಲ್ಲ. ಅದು ಅಲ್ಲದೆ ಮಣ್ಣು ಸ್ವಲ್ಪ ಲೂಸಾಗೇ ಇರುತ್ತೆ ಇನ್ನೂ ಮಾಡಿರೋದು. ಇನ್ನೊಂದು ಸರಿ ನಾವು ಲೂಸ್ ಮಾಡ್ಕೊಂಬಿಟ್ರೆ ಬಿಸಿಲಿಗೆ ಮಣ್ಣೂ ಒಣಗ್ತತೆ, ಮೇಲ್ಗಡೆದು ಬಿಸಿಲು ಬೀಳುತ್ತೆ ಮಣ್ಣಿಗೆ, ಚೆನ್ನಾಗಿರುತ್ತೆ. ನೋಡಿ, ಮಲ್ಲಿಗೆ ಹೂವು ಒಂದೊಂದೇ ಸ್ಟಾರ್ಟ್ ಆಗಿ ಇವತ್ತು ಇಷ್ಟು ಹೂವು ಬಿಟ್ಟಿದ್ದಾವೆ, ಜಾಸ್ತಿನೇ ಬಿಟ್ಟಿದ್ದಾವೆ. ಆದರೆ ಇದಕ್ಕೆ ಐರನ್ ಕಮ್ಮಿ ಅನಿಸುತ್ತೆ, ಯಾಕೆಂದರೆ ಎಲೆ ಸ್ವಲ್ಪ ಲೈಟ್ ಗ್ರೀನ್ ಇದೆ. ಇದಕ್ಕೆ ಐರನ್ದು ಬಾಳೆಹಣ್ಣಿಂದು ಸಪ್ರೇಟ್ ಕೊಡಬೇಕು. ಆಮೇಲೆ ನೋಡಿ, ಇಲ್ಲಿ ಮೆಂತ್ಯ ಸೊಪ್ಪು ಹಾಕಿದ್ದೆ ಅಲ್ಲಲ್ಲಿ ಅವಾಗ, ಅದು ಚೆನ್ನಾಗಿ ಬಂದಿದೆ. ಅದನ್ನೊಂಚೂರು ಹಾರ್ವೆಸ್ಟ್ ಮಾಡ್ಕೊತೀನಿ. ಹೆಂಗೋ ಕ್ಲೀನಿಂಗ್ ಮಾಡಬೇಕಲ್ಲ, ಸೊಪ್ಪು ಆಗಲೇ ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ಅದರಿಂದ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡು ನಾವು ತಕ್ಷಣಕ್ಕೆ ಬಳಸ್ಕೋಬೋದು, ಇಲ್ಲಾಂದರೆ ಚೆನ್ನಾಗಿ ಒಣಗಿಸಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಬಳಸ್ಕೋಬೋದು. ನೋಡಿ, ಅದೆಲ್ಲ ಲಿಕ್ವಿಡೆಲ್ಲ ಕೊಟ್ಟಾದಮೇಲೆ ತಿರ್ಗಾ ಬೆಳಗ್ಗೆ ನಾನು ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಒಂಚೂರು ಸೊಪ್ಪು ಇತ್ತು, ದಂಟಿನ ಸೊಪ್ಪು ಅದಷ್ಟಕ್ಕದೇ ಬಂದಿದ್ದು, ಅದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ. ನೋಡಿ, ನಾವೇನು ಹಾಕ್ದೇ ಇಷ್ಟೊಂದು ಸೊಪ್ಪು ಬಂದಿದೆ. ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಇದನ್ನು ಮಾತ್ರ ಹಾಕಿಲ್ಲ. ಇದು ನೋಡಿ, ಹೂವು ಮೊಗ್ಗಿತ್ತಲ್ಲ, ಪೂರ್ತಿ ಅರಳದಾಗಿ ಇದು ಚೆನ್ನಾಗಿತ್ತು. ಇದು ಇರಲಿಲ್ಲ ನನ್ನ ಹತ್ರ, ಅವ್ರು ಕೊಟ್ಟಾಗ ಒಂದು ಸರಿ ಹೂವು ಬಿಟ್ಟಿತ್ತು, ಅದು ನೆನಪು ಇರಲಿಲ್ಲ ಇದೇ ಕಲರ್ ಅಂತ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಕಾಕಡ ಹೂವು ನಿಧಾನವಾಗಿ ಜಾಸ್ತಿ ಆಗ್ತಾಯಿದ್ದಾವೆ. ಇದು ಪೂರ್ತಿ ಪ್ರೂನ್ ಮಾಡ್ಕೊಂಬಿಟ್ಟಿದ್ದೆ ಅಲ್ವಾ, ಚೆನ್ನಾಗಿದ್ದಾವೆ. ಅಂದರೆ ಇಲ್ಲಿ ಸ್ವಲ್ಪ ನೆರಳಾಗುತ್ತೆ, ಮೇಲೆ ಹಾಗಲಕಾಯಿ ಬಳ್ಳಿ ಅದೆಲ್ಲ ಇದೆ, ತೊಂಡೆ ಬಳ್ಳಿ. ಅದಕ್ಕೆ ಇವನ್ನು ತೆಗೆದು ನಾನು ಜಾಜಿ ಮಲ್ಲಿಗೆ ಅವೆಲ್ಲ ಇಟ್ಟಿದ್ದೀನಲ್ಲ, ಅಲ್ಲಿ ಲೈನ್ಗೆ ಒಂದು ಮಲ್ಲಿಗೆ ಗಿಡ, ಕಾಕಡ ಗಿಡ ಎಲ್ಲ ಒಂದೇ ಕಡೆ ಆಗುತ್ತೆ. ಫಸ್ಟೂ ಅದೇ ಥರ ಇಟ್ಟಿದ್ದೆ, ಇವಾಗ ಅಲ್ಲೇ ಇಟ್ಕೊಳ್ಳೋಣ. ಆಮೇಲೆ ಜೋಡಿಸೋವಾಗ ನಮಗೂ ಯಾವ್ಯಾವ ಫಸ್ಟು ಜೋಡಿಸ್ಬೋದು, ಎಲ್ಲೆಲ್ಲಿ ಇಟ್ಟಿದ್ದೀವಿ ಅನ್ನೋದು ಗೊತ್ತಾಗುತ್ತೆ ಅಂತ. ಇವಾಗ ಸ್ವಲ್ಪ ನಾನು ಕಾಕಡ ಹೂವು ಪೂಜೆಗೆ ಇವೇ ಸಿಗ್ತಾ ಇರೋದು ಇವಾಗ. ಅವನ್ನೇ ಸ್ವಲ್ಪ ಲಾಸ್ಟ್ ಹೋಗೋವಾಗ ಹೂವು ಎಲ್ಲ ಕೀಳ್ತೀನಿ ಪೂಜೆಗೆ, ಯಾವ್ಯಾವ ಹೂವು ಇದ್ದಾವೋ ಕೀಳ್ತೀನಿ. ಇನ್ನೂ 4-5 ದಿನ ಇರೋ ಹೂವು ಮಾತ್ರ ಕೀಳಲ್ಲ, ತಿರ್ಗಾ ಬೆಳಗ್ಗೆಗೆ ಉದುರೋಗುತ್ತೆ ಅನ್ನೋ ಹೂವು ಮಾತ್ರ ನಾನು ಕಿತ್ಬಿಟ್ಟು ದೇವರಿಗೆ ಇಡ್ತೀನಿ. ಇಲ್ಲ ಅಂದರೆ ಸುಮ್ಮನೆ ಕೆಳಗಡೆ ಬಿದ್ದು ವೇಸ್ಟ್ ಆಗುತ್ತೆ. ಮೊಗ್ಗು ಕಾಕಡ ಅಂತೂ ಅದು ಗೊತ್ತೇ ಆಗಲ್ಲ, ನಾನು ನೋಡಿ ಕಿತ್ತಿರ್ತೀನಿ, ಆದರೂ ಬೆಳಗ್ಗೆ ಅಷ್ಟೊತ್ತಿಗೆ ಅಷ್ಟಷ್ಟು ಕೆಳಗಡೆ ಬಿದ್ದೋಗಿರ್ತವೆ. ಅದರಿಂದ ನಾನು ಈ ಕಾಕಡ ಆಮೇಲೆ ಇನ್ನೊಂದು ರಿಪೋರ್ಟ್ ಮಾಡಿದ ಗಿಡ ಅಂತ ಹೇಳಿದ್ನಲ್ಲ, ಆ ಕಾಕಡ ತುಂಬ ಹೂವು ಬಿಡುತ್ತೆ. ಮಲ್ಲಿಗೆ ಹೂವು ಸ್ವಲ್ಪ ಸಿಗುತ್ತೆ, ಕಣಗಿಲು ಹೂವು ಸ್ವಲ್ಪ ಕಮ್ಮಿನೇ ಇದೆ. ಯಾಕೆಂದರೆ ಎಲ್ಲ ಪ್ರೂನ್ ಮಾಡಿದ್ನಲ್ಲ ಮೊನ್ನೆ, ಹೂವು ಎಲ್ಲ ಆಗೋದ್ಮೇಲೆ ಎಲ್ಲ ಪ್ರೂನ್ ಮಾಡಿದ್ದೆ, ಅದರಿಂದ ಮತ್ತೆ ಚಿಗುರ್ಬಿಟ್ಟು ಹೂವು ಬಿಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಇಷ್ಟು ಕಾಕಡ ಸಿಕ್ಕಿದೆ. ಇನ್ನು ಮಲ್ಲಿಗೆ ಹೂವು ಕೀಳ್ತೀನಿ ನಾನು. ಮಲ್ಲಿಗೆ ಹೂವು ಈ ವರ್ಷ ಕಮ್ಮಿ ನನಗೆ, ಆದರೂ ಪರವಾಗಿಲ್ಲ. ಫಸ್ಟ್ ಇದೆ ಮೊಗ್ಗು ಸ್ಟಾರ್ಟ್ ಆಗಿತ್ತು. ಇನ್ನು ವಿರಜಾಜೀವಿ ಆಮೇಲೆ ಡಬಲ್ ಪೆಟಲ್ ಮಲ್ಲಿಗೆ ಅವೆಲ್ಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಗಿಡ ಚಿಗುರ್ತಾ ಇದ್ದಾವೆ ಚೆನ್ನಾಗಿ, ನೋಡಬೇಕು. ಇವು ಮುಗಿದ್ಮೇಲೆ ಅವು ಸ್ಟಾರ್ಟ್ ಆದರೆ ಒಂದರಿಂದ ಒಂದು ಯಾವಾಗಲೂ ಹೂವು ಇದ್ದಂಗೆ ಇರುತ್ತೆ ಸ್ವಲ್ಪ ಸೀಸನ್ ಬರೋವರೆಗೂ. ಈ ಥರ ನೀವು ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಮಾಡ್ಕೊಂಡು ನೋಡ್ಕೊಂಡು ಬಳಸ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಯಾಕೆಂದರೆ ಇಲ್ಲಿ ಸ್ವಲ್ಪ ನೆರಳಿರೋದ್ರಿಂದ ಸ್ವಲ್ಪ ಕಮ್ಮಿ ಸರಿ. ನಾನು ಆ ಸೈಡ್ ಇಟ್ಟಾಗ ಬಿಸಿಲು ಚೆನ್ನಾಗಿ ಬೀಳ್ತಿತ್ತು. ಈ ಹೂವಿನ ಗಿಡಗಳಿಗೆ ಬಿಸಿಲೂ ಇರಬೇಕು, ತೇವಾಂಶನೂ ಇರಬೇಕು, ಇಲ್ಲಾಂದರೆ ಹೂವನೂ ಇದಾಗ್ತವೆ, ಆಮೇಲೆ ಗಿಡನೂ ಬಾಡುತ್ತೆ. ಇವನ್ನೆಲ್ಲ ನಾನು ವಾಟ್ರ್ ಬಾಟ್ಲು, ಆಮೇಲೆ 12 ಇಂಚ್ ಪಾಟು ಇಷ್ಟರಲ್ಲೇ ಇಟ್ಟಿದ್ದೀನಿ. 12 ಇಂಚ್ ಪಾಟಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡ ಇದ್ದಾವೆ, ದೊಡ್ಡ ಗಿಡ ಎಲ್ಲ ವಾಟ್ರ್ ಬಾಟ್ಲಲ್ಲಿ 20 ಲೀಟ್ರ್ ವಾಟ್ರ್ ಬಾಟ್ಲು ಬರ್ತಾವಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಇದು ಸ್ವಲ್ಪ ಮಲ್ಲಿಗೆ ಕಟಿಂಗು ಇಟ್ಕೊಂಡಿರೋ ಗಿಡಗಳು ಎಲ್ಲ ಬೆಳೆದ್ರಿಗಿನ ಬರೋ ವರ್ಷಕ್ಕೆ ಮಲ್ಲಿಗೆ ಹೂವು ನನಗೆ ಜಾಸ್ತಿ ಆಗುತ್ತೆ. ಈ ವರ್ಷ ಕಮ್ಮಿ ಅಲ್ವಾ, ಬರೋ ವರ್ಷಕ್ಕೆ ಆ ಗಿಡಗಳು ಬೆಳೆದು ಎಲ್ಲ ಗಿಡಗಳು ಹೂವು ಬಿಡೋಂಗಾದರೆ ಜಾಸ್ತಿ ಆಗುತ್ತೆ. ಮಲ್ಲಿಗೆ ಹೂವು ನಾನು ಪ್ರತಿ ಸರಿ ವಿಡಿಯೋದಲ್ಲಿ ಮಲ್ಲಿಗೆ ಹೂವಿನ ಬಗ್ಗೆ ಹೇಳೋವಾಗ ಎಲ್ಲ ಹೇಳ್ತಾ ಇರ್ತೀನಿ. ಹೂವು ಇವಾಗ ಹೂವಿನ ಕಾಲ, ಗಿಡಗಳು ತಂದು ಬೆಳೆಸ್ಕೊಳ್ಳಿ. ದೊಡ್ಡ ತಂದು ಬೆಳೆಸ್ಕೊಂಡ್ರೆ ನಿಮಗೆ ಈ ವರ್ಷವೇ ಹೂವು ಚೆನ್ನಾಗಿ ಸಿಗುತ್ತೆ. ಚಿಕ್ಕವು ಅಂದರೆ ಸ್ವಲ್ಪ ಬೆಳೆದು ಹೂವು ಕೊಡೋಷ್ಟೊತ್ತಿಗೆ ಲೇಟಾಗುತ್ತೆ, ಅಷ್ಟೊತ್ತಿಗೆ ಸೀಸನ್ನೇ ಮುಗಿದ್ಬಿಡುತ್ತೆ. ಅದರಿಂದ ನೀವು ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ದೊಡ್ಡ ಗಿಡಗಳು ತಂದು ಬೆಳೆಸ್ಕೊಳ್ಳಿ. ಮಲ್ಲಿಗೆ ಹೂವಿನ ಸುವಾಸನೆ ಯಾರಿಗಿಷ್ಟ ಇಲ್ಲ ಹೇಳಿ ಅವು. ಆಮೇಲೆ ಇವು ಕಾಕಡ ಒಂಥರ ಇದು ಎಸಳು ಚೂಪು ಚೂಪಗಿರುತ್ತೆ, ಇನ್ನೂ ಒಂದು ನಾರ್ಮಲ್ ಓವಲ್ ಶೇಪ್ ಇರುತ್ತೆ. ಇದೂ ಚೆನ್ನಾಗಿ ಇದು ಕಟಿಂಗ್ ಇಟ್ಟಿದ್ದು ಬಂದಿದೆ, ಅದನ್ನು ನಾನು ರಿಪಾಟ್ ಮಾಡಿದ್ದೀನಿ. ಸುಮಾರು ಒಂದು ವರ್ಷ ಆಯ್ತು, ಅದು 8 ತಿಂಗಳಿಗೆ ಕಟಿಂಗ್ ಬಂತು. ಅದಾದಮೇಲೆ ಇವಾಗ ನಾನು ಊರಿಗೆ ಹೋಗೋ ಮುಂದೆ ರೀಪಾಟ್ ಮಾಡಿದ್ರು ಕೂಡ ಅದು ಇನ್ನೂ ಇವಾಗ ಚಿಗುರುತ್ತೆ. ತುಂಬ ಲೇಟ್ ಇದು ಕಟಿಂಗು, ತಾಳ್ಮೆ ಇರಬೇಕು. ಕಟಿಂಗ್ ಇಟ್ಟು ಬೆಳ್ಸೋಕ್ಕೆ ತಾಳ್ಮೆ ಇರಬೇಕು. ನಾವು 15 ದಿನ ತಿಂಗಳಿಗೆ ಕಟಿಂಗ್ ಇಟ್ಬಿಟ್ಟು ಬರಲಿಲ್ಲ ಅಂತ ಕಿತ್ತೆಸಿಬಾರ್ದು. ಆ ಕಟಿಂಗ್ ಗ್ರೀನಾಗೇ ಇದ್ದರೆ ಕಾಯಬೇಕು, ಕಾದರೆ ನಮಗೆ ಅದು ಸಕ್ಸಸ್ ಆಗುತ್ತೆ, ಬರುತ್ತೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.